ತೋರಿಸ್ತೀವಿ ನೋಡಿ.
ಕಿರುಗಾವಲಿನ ಮಹಾಲಕ್ಷ್ಮಿ ಜ್ಯುವೆಲರಿ ಶಾಪ್ಗೆ ಕಳ್ಳರು ನುಗ್ಗಿದ್ದಾರಂತೆ. ಪಕ್ಕದಲ್ಲಿರೋ ಮಹದೇಶ್ವರ ಹೋಟೆಲ್ ಮಾಲೀಕನನ್ನ ಕೊಂದಿದ್ದಾರಂತೆ. ಹೀಗಂತ ಸುದ್ದಿ ಹರಡಿದಾಗ ಅಕ್ಕಪಕ್ಕದ ಊರಿನ ಜನ ಕಿರುಗಾವಲಿನತ್ತ ಧಾವಿಸಿ ಬಂದಿದ್ದಾರೆ. ಹಿರಿಯ ಅಧಿಕಾರಿಗಳು ಸ್ಥಳಕ್ಕೆ ಆಗಮಿಸಿದ್ದಾರೆ. ಅಷ್ಟಕ್ಕೂ ಆವತ್ತು ಆಗಸ್ಟ್ 17ನೇ ತಾರೀಖು ಬೆಳಗಿನ ಜಾವ 3, 3:30 ಸುಮಾರು ಹೋಟೆಲ್ ಮಾಲೀಕ ಮಾದಪ್ಪ ಬೆಳಗ್ಗೆ ತಿಂಡಿ ರೆಡಿ ಮಾಡೋಕೆ ಹೋಟೆಲ್ಗೆ ಬಂದಿದ್ದಾರೆ. ಈ ವೇಳೆಯಲ್ಲಿ ಅದ್ಯಾರೋ ಜ್ಯುವೆಲರಿ ಶಾಪ್ ಶಟರ್ನ ಗ್ಯಾಸ್ ಕಟರ್ನಿಂದ ಕಟ್ ಮಾಡೋದನ್ನ ನೋಡಿದ್ದಾರೆ. ಅಷ್ಟೇ, ಪಾಪಿಗಳು ಮಾದಪ್ಪನವರ ಉಸಿರುಗಟ್ಟಿಸಿ ಕೊಂದೇ ಬಿಟ್ಟಿದ್ದಾರೆ. ಕೊಂದು ಜ್ಯುವೆಲರಿ ಶಾಪ್ನಿಂದ 110 ಗ್ರಾಂ ಬಂಗಾರ, 2 ಕೆಜಿ ಬೆಳ್ಳಿ ಆಭರಣಗಳನ್ನ ದೋಚಿ ಪರಾರಿಯಾಗಿದ್ದಾರೆ. ಕೆಲ ಹೊತ್ತಿನ ಬಳಿಕ ಹೋಟೆಲ್ನ ಕೆಲಸಗಾರ ಬಂದಾಗ ಮಾಲೀಕನ ಕೊಲೆ ವಿಚಾರ ಗೊತ್ತಾಗಿದೆ.
ಒಂದು ಮಹಾಲಕ್ಷ್ಮಿ ಜ್ಯುವೆಲರ್ಸ್ ಅಂತೇಳಿ ಆ ಒಂದು ಚಿನ್ನದ ಅಂಗಡಿಯ ಒಂದು ಕಳ್ಳತನ ಮತ್ತು ಆ ಅಂಗಡಿಯ ಪಕ್ಕದಲ್ಲಿ ಒಂದು ಹೋಟೆಲ್ ನಡೆಸುತ್ತಿದ್ದ ಮಾದಪ್ಪ ಎಂಬಾತನ ಕೊಲೆ ಮಾಡಿ ಆರೋಪಿಗಳು ಪರಾರಿಯಾಗಿದ್ದು, ಆ ಸಂಬಂಧಪಟ್ಟಂತೆ ಕಿರುಗಾವಲು ಪೊಲೀಸ್ ಠಾಣೆಯಲ್ಲಿ ಒಂದು ಕೊಲೆ ಪ್ರಕರಣ ಮತ್ತು ಥೆಫ್ಟ್ ಪ್ರಕರಣ ಮತ್ತು ಇತರೆ ಸೆಕ್ಷನ್ಗಳಲ್ಲಿ ನಾವು ಪ್ರಕರಣವನ್ನು ದಾಖಲಿಸಿಕೊಂಡಿದ್ವಿ.
ಮಂಡ್ಯ ಪೊಲೀಸರು, ಅದರಲ್ಲೂ ಮಳವಳ್ಳಿ ಸಬ್ ಡಿವಿಷನ್ ಪೊಲೀಸರು ಪ್ರಕರಣವನ್ನ ಗಂಭೀರವಾಗಿ ತೆಗೆದುಕೊಂಡಿದ್ದಾರೆ. ಅಷ್ಟಕ್ಕೂ ಇಲ್ಲಿ ದರೋಡೆ ಮಾಡಿ ಕೊಲೆ ಮಾಡಿ ಹೋದವರು ಸಿಸಿ ಕ್ಯಾಮೆರಾ, ಡಿವಿಆರ್ ತೆಗೆದುಕೊಂಡು ಹೋಗಿದ್ರು. ಆರಂಭದಲ್ಲಿ ಯಾವುದೋ ಉತ್ತರ ಭಾರತದ ನಟೋರಿಯಸ್ ತಂಡ ಅಂತ ಪೊಲೀಸರು ಅಂದುಕೊಂಡಿದ್ದಾರೆ. ಆದ್ರೆ ತನಿಖೆ ಮುಂದುವರಿಯುತ್ತಿದ್ದಂತೆ ಗೊತ್ತಾಗಿದ್ದು ಲೋಕಲ್ ಗ್ಯಾಂಗ್ನ ಕೆಟ್ಟ ಕೆಲಸ. ಮುಂದೆ ಪೊಲೀಸರು ಅರೆಸ್ಟ್ ಮಾಡಿದ್ದು ಐವರನ್ನ. ಮಂಡ್ಯ ತಾಲೂಕು ಈಚಗೆರೆ ಗ್ರಾಮದ ಕಿರಣ್, ಕೊತ್ತತ್ತಿ ಗ್ರಾಮದ ಆನಂದ್, ಶರತ್, ಶ್ರೀನಿವಾಸ್, ಕೃಷ್ಣಾಚಾರಿ.
ಪ್ರಕರಣವನ್ನು ಗಂಭೀರವಾಗಿ ತೆಗೆದುಕೊಂಡು ಹಿರಿಯ ಅಧಿಕಾರಿಗಳ ಒಂದು ಮಾರ್ಗದರ್ಶನದೊಂದಿಗೆ ಡಿಎಸ್ಪಿ ಮಳವಳ್ಳಿಯವರ ನೇತೃತ್ವದಲ್ಲಿ ಅನೇಕ ಅಧಿಕಾರಿಗಳು ಈ ಒಂದು ತಂಡದಲ್ಲಿ ಭಾಗಿಯಾಗಿದ್ದರು. ಸುಮಾರು 8 ತಂಡಗಳನ್ನು ಮಾಡಿ ಎಲ್ಲ ಆಯಾಮಗಳಲ್ಲಿ ನಾವು ತನಿಖೆಯನ್ನು ಮಾಡ್ತಾ ಇರುವಾಗ ಒಟ್ಟು 5 ಜನ ಆರೋಪಿತರು ಈ ಒಂದು ಪ್ರಕರಣದಲ್ಲಿ ಭಾಗಿಯಾಗಿದ್ದಾರೆ ಅಂತೇಳಿ ನಾವು ತನಿಖೆ ಮಾಡಿದಾಗ ಗೊತ್ತಾಯಿತು. ಮುಖ್ಯವಾಗಿ ಹಲವು ಟೆಕ್ನಿಕಲ್ ಎವಿಡೆನ್ಸ್ಗಳನ್ನು ನಾವು ಪರಿಶೀಲನೆ ಮಾಡಿ ನೋಡಲಾಗಿ ಇದರಲ್ಲಿ ಒಟ್ಟು 5 ಜನ ಆರೋಪಿತರನ್ನ ನಾವು ಅರೆಸ್ಟ್ ಮಾಡಿದ್ದೀವಿ. ಅದರಲ್ಲಿ ಪ್ರಮುಖ ಆರೋಪಿ ಕಿರಣ್ ಅಂತೇಳಿ, ಈತ ಮಂಡ್ಯ ತಾಲೂಕಿನ ಈಚಗೆರೆ ಗ್ರಾಮದವನು.
ಕ್ರಿಮಿನಲ್ ಹಿನ್ನೆಲೆಯುಳ್ಳ ಆನಂದ್ ಮತ್ತು ಪ್ರಮುಖ ಆರೋಪಿ ಕಿರಣ್ ಈ ಇಬ್ಬರ ಸೇರಿಕೊಂಡು ಉಳಿದ ಆರೋಪಿಗಳೊಂದಿಗೆ ಕಳ್ಳತನ ಮಾಡೋ ಪ್ಲಾನ್ ಮಾಡಿದ್ದಾರೆ. ಮೈಸೂರಿನಿಂದ ಗ್ಯಾಸ್ ಕಟರ್ ಪರ್ಚೇಸ್ ಮಾಡಿದ್ದಾರೆ. ಜ್ಯುವೆಲರಿ ಶಾಪ್ ಆರಿಸಿಕೊಂಡಿದ್ದಾರೆ. ಬೆಳಗಿನ ಜಾವ ಬೊಲೆರೋ ಪಿಕಪ್ ವಾಹನದಲ್ಲಿ ಬಂದು ಗ್ಯಾಸ್ ಕಟರ್ನಿಂದ ಶಟರ್ ಕಟ್ ಮಾಡಿ ಆಭರಣ ದೋಚಿದ್ದಾರೆ.
ಇವರೆಲ್ಲರೂ ಮಂಡ್ಯ ಮತ್ತು ಅಕ್ಕಪಕ್ಕದ ಗ್ರಾಮದವರು. ಇಷ್ಟು ಜನ ಸೇರ್ಕೊಂಡು ಅವತ್ತು ರಾತ್ರಿ ಒಂದು ಬೊಲೆರೋ ಪಿಕಪ್ ವಾಹನವನ್ನ ತೆಗೆದುಕೊಂಡು ಬಂದು ರಾತ್ರಿ ಹೊತ್ತು ಗ್ಯಾಸ್ ಕಟ್ಟರ್ನ ಉಪಯೋಗಿಸಿ ಕಳ್ಳತನ ಮಾಡ್ತಾ ಇರುವಾಗ ಪಕ್ಕದಲ್ಲಿ ಹೋಟೆಲ್ನಲ್ಲಿ ಕೆಲಸ ಮಾಡ್ತಾ ಇದ್ದ ಮಾದಪ್ಪ ಎಂಬಾತನನ್ನು ನೋಡಿದ ತಕ್ಷಣ ಆತನಿಗೆ ಕೊಲೆ ಮಾಡಿ ಅಲ್ಲಿಂದ ಅಲ್ಲಿ ಸುಮಾರು 110 ಗ್ರಾಮದಷ್ಟು ಚಿನ್ನಾಭರಣ ಮತ್ತು ಒಂದು ಸುಮಾರು 2 ಕೆಜಿಯಷ್ಟು ಬೆಳ್ಳಿ ಆಭರಣಗಳನ್ನ ತೆಗೆದುಕೊಂಡು ಹೋಗಿದ್ರು.
ದುರಾದೃಷ್ಟ ನೋಡಿ, ಈ ವೇಳೆಯಲ್ಲಿ ತನ್ನ ಪಾಡಿಗೆ ತಾನು ಹೋಟೆಲ್ಗೆ ಮಾದಪ್ಪ ಬಂದಿದ್ದಾರೆ. ಬಂದಾಗ ಈ ಕದೀಮರ ಕೃತ್ಯ ಕಾಣಿಸಿದೆ. ಮಾದಪ್ಪ ಹೋಟೆಲ್ಗೆ ಹೋಗ್ತಾ ಇದ್ದಂತೆ ಹಿಂಬಾಲಿಸಿಕೊಂಡು ಬಂದ ಪಾಪಿಗಳು ಅಮಾಯಕ ಮಾದಪ್ಪನನ್ನ ಕೊಂದು ಎಸ್ಕೇಪ್ ಆಗಿದ್ದಾರೆ. ತಮ್ಮ ಚಾಲಾಕಿ ಕೃತ್ಯ ಗೊತ್ತಾಗೋದಿಲ್ಲ ಅಂತ ಆರಾಮಾಗಿದ್ದಾರೆ. ಆದ್ರೆ ಪೊಲೀಸರಿಗೆ ಗೊತ್ತಾಗಿದೆ.
ಆನಂದ್ ಅಂತ ಹೇಳಿ ಈತನಿಗೆ ಮಾತ್ರ ಒಂದು ಕಳ್ಳತನ ಮಾಡುವ ಒಂದು ಹಿನ್ನೆಲೆ ಇತ್ತು. ಉಳಿದವರು ಯಾವುದೇ ಹಿನ್ನೆಲೆ ಇಲ್ಲದೇ ಇದ್ರು ಸಹಿತ ಇದರಲ್ಲಿ ಒಬ್ಬ ಆರೋಪಿತ ಒಂದು ಕ್ರಿಕೆಟ್ ಬೆಟ್ಟಿಂಗ್ ಅಲ್ಲಿ ಹಣವನ್ನು ಸಾಲ ಮಾಡ್ಕೊಂಡಿದ್ದ. ಆ ಸಾಲ ತೀರಿಸಲಿಕ್ಕೆ ಏನಾದ್ರೂ ಒಂದು ಉಪಾಯ ಮಾಡ್ಬೇಕಂತ ಹೇಳಿದ್ದಾಗ ಒಬ್ನು ಕೃಷ್ಣಾಚಾರ್ಯ ಅಂತೇಳಿ ಪರಿಚಯ ಆಗ್ತಾನೆ.
ಇನ್ನೀತ ಈ ಪ್ರಕರಣದ ಪ್ರಮುಖ ಆರೋಪಿ ಕಿರಣ್. ಮಳವಳ್ಳಿ ತಾಲೂಕಿನ ಭೀಮನಹಳ್ಳಿ ಬಳಿ ಈತ ತಲೆಮರೆಸಿಕೊಂಡಿದ್ದಾನೆ ಅನ್ನೋದು ಪೊಲೀಸರಿಗೆ ಗೊತ್ತಾಗಿದೆ. ಅರೆಸ್ಟ್ ಮಾಡೋಕೆ ಹೋದ ವೇಳೆ ಪೊಲೀಸರ ಮೇಲೆ ದಾಳಿ ಮಾಡೋಕೆ ಮುಂದಾಗಿದ್ದಾನೆ. ಈ ವೇಳೆ ಏರ್ ಫೈರ್ ಮಾಡಿದ್ರ ಬಗ್ಗಿಲ್ಲ. ಅನಿವಾರ್ಯವಾಗಿ ಕಾಲಿಗೆ ಗುಂಡು ಹಾರಿಸಿ ಅರೆಸ್ಟ್ ಮಾಡಲಾಗಿದೆ.
ಆತನನ್ನ ಹಿಡಿದುಕೊಳ್ಳಕ್ಕೆ ಹೋದಾಗ ಆತ ಏಕಾಏಕಿ ಆತನ ಹತ್ತಿರ ಇದ್ದ ಒಂದು ಚಾಕುವಿನಿಂದ ಈತನ ಎಡಗೈಗೆ ಹಲ್ಲೆ ಮಾಡಲಿಕ್ಕೆ ಮುಂದಾಗ್ತಾನೆ. ಆ ಒಂದು ಸಂದರ್ಭದಲ್ಲಿ ಸಿಪಿಐ ರವರು ಸಾಕಷ್ಟು ವಾರ್ನಿಂಗ್ ನೀಡಿದ್ರು ಸಹಿತ ಆತ ಬಗ್ಗದೇ ಇರೋದ್ರಿಂದ ಆತನಿಗೆ ಕಾಲಿಗೆ ಗುಂಡನ್ನು ಹಾರಿಸಿ ಆತ್ಮರಕ್ಷಣೆಗಾಗಿ ಇವ ಆತನನ್ನ ಗುಂಡನ್ನು ಹಾರಿಸಿ ಆತನನ್ನ ಸೆಕ್ಯೂರ್ ಮಾಡಲು ಯಶಸ್ವಿಯಾಗಿದ್ದಾರೆ.
ಅನ್ಯಾಯ ಕಣ್ರಿ, ಘೋರ ಅನ್ಯಾಯ. ಮಾದಪ್ಪ ತನ್ನ ಪಾಡಿಗೆ ತಾವು ಕೆಲಸಕ್ಕಾಗಿ ಬಂದವರು. ಅಂತ ವ್ಯಕ್ತಿಯನ್ನ ಈ ಪಾಪಿಗಳು ಕೊಂದು ಬಿಟ್ರಲ್ಲ. ಅವರ ಕುಟುಂಬವೀಗ ಕಣ್ಣೀರು ಹಾಕ್ತಾ ಇದೆಯಲ್ಲ. ಎಂಥ ದುಷ್ಟರು ನೋಡಿ.
ಇದು ಇವತ್ತಿನ ವಾರೆಂಟ್. ಇನ್ನಷ್ಟು ಅಪರಾಧ ಪ್ರಕರಣಗಳೊಂದಿಗೆ ಮತ್ತೆ ನಾಳೆ ನಿಮ್ಮನ್ನ ಭೇಟಿ.